ಫೈನಲಿ ನಮ್ಮ ಸಾಂಗ್ ರಿಲೀಸ್ ಆಗಿದೆ ಇವತ್ತು, ತುಂಬಾ ಖುಷಿ ಆಗ್ತಿದೆ. First of all, thank you so much. ಒಳ್ಳೆ ಸಂಖ್ಯೆಯಲ್ಲಿ ಬಂದಿದ್ದೀರಾ, ಸೊ ಖುಷಿ ಆಗತ್ತೆ. ಇದೇ ರೀತಿ ನಿಮ್ಮ ಸಪೋರ್ಟ್ ನಮ್ಮ ಸಿನಿಮಾದ ಕೊನೆ ತನಕ ಇರಲಿ. I think ಬರೀ ಈ ಸಿನಿಮಾ ಅಲ್ಲ, ಮುಂದೆ ಎಲ್ಲ ಬರೋ ಎಲ್ಲ ಸಿನಿಮಾ ಮೇಲೇನೂ ಇರಲಿ ಅಂತ ಕೇಳ್ಕೊತೀನಿ. And also I'm really sorry, last time ಬರೋಕ್ಕಾಗಲಿಲ್ಲ press ಮೀಟ್ಗೆ, so ನಿಮ್ಗೆ ಕ್ಷಮೆ ಇರಲಿ. I think last press meet ನಮ್ಮ ಸಿನಿಮಾ ಟೈಟಲ್ ಲಾಂಚ್ ಆಗೋದಕ್ಕಿಂತ ಹೆಚ್ಚಾಗಿ ಪಾಪ ಸಾತ್ವಿಕ್ ಅವ್ರು ಬಿದ್ದಿದ್ದೆ ಹೈಲೈಟ್ ಆಗಿತ್ತು. But she's she's doing okay now, she's a strong girl. Anyway, coming back to the film, ಮೋಡ ಕವಿದ ವಾತಾವರಣ. ಎಸ್, ಮೋಡ ಕವಿದ ವಾತಾವರಣ ನಿಜ ಹೇಳ್ಬೇಕಂದ್ರೆ ನನ್ನ ಜೀವನದಲ್ಲಿ ಮೋಡ ಕವಿದಿದ್ದಾಗ ಬಂದಂತ ಒಂದು ಸಿನಿಮಾ ಅಂತ ಹೇಳಿದ್ರೆ ತಪ್ಪಾಗಲ್ಲ. It's a very special film. ಒಂದು, ನಾನು ಕಷ್ಟದ ನಾನು ಕಷ್ಟದಲ್ಲಿದ್ದಾಗ ಬಂದಂತಹ ಸಿನಿಮಾ. ಎರಡು, ನಂಗೆ ಸುನಿ ಸರ್ ಜೊತೆ ಆಕ್ಟ್ ಮಾಡಬೇಕು ಅಂತ ತುಂಬಾನೇ ತುಂಬಾನೇ, I mean ಅವ್ರ ಅವ್ರ ಚಿತ್ರದಲ್ಲಿ ಆಕ್ಟ್ ಮಾಡಬೇಕು ಅಂತ ತುಂಬಾನೇ ಆಸೆ ಇತ್ತು. ಸೊ ಈ ಸಿನಿಮಾ ಮೂಲಕ ಅದು ನೆರವೇರ್ತು. So I am very very happy about it. ನಮ್ಮ ಸಾಂಗ್, ಫಸ್ಟ್ ಸಾಂಗ್ ರಿಲೀಸ್ ಆಗಿದೆ ಇವತ್ತು. It's a very very special song ನಮಗೆ. ನಿಮ್ಗೆಲ್ಲರಿಗೂ ಆಲ್ರೆಡಿ ಇವಾಗ ಗೊತ್ತಿದೆ ಎಷ್ಟು ನಾವು ಕಷ್ಟಪಟ್ಬಿಟ್ಟು ಇದನ್ನ ಶೂಟ್ ಮಾಡಿದ್ದೀವಿ ಅಂತ. ಆಮ್, ಅದು ನಾವು ರಿಹರ್ಸಲ್ ಟೈಮಲ್ಲಿ ನಮ್ಗೆ ಗೊತ್ತಾಗ್ತಿರ್ಲಿಲ್ಲ ಎಷ್ಟು ಚಾಲೆಂಜಿಂಗ್ ಆಗಿರತ್ತೆ ಅಂತ, because ನಾವು ಪಾರ್ಟ್ ಬೈ ಪಾರ್ಟ್ ಶೂಟ್ ಮಾಡ್ತಿದ್ವಿ, ಲೈಕ್ ರಿಹರ್ಸ್ ಮಾಡ್ತಿದ್ವಿ. ಬಟ್ ಅಲ್ಲಿ ಲೈಟ್ಸ್ ಅಂಡ್
ಮಾಡ್ತಾರೆ. ಈ ಸಾಂಗ್ ನಂಗೆ ತುಂಬಾ ಇಷ್ಟ. ಇಡೀ ಆಲ್ಬಮ್ ಅಲ್ಲಿ ನನ್ನ ಫೇವ್ರೆಟ್ ಸಾಂಗ್ ಇದು. ಅಂಡ್ ಒನ್ ಶಾಟ್ ಅಂದಾಗ ಹಾನೆಸ್ಟ್ಲಿ ತುಂಬಾ ನರ್ವಸ್ ಆಗಿದೆ ಅಂಡ್ ಸ್ವಲ್ಪ ಎಕ್ಸೈಟ್ಮೆಂಟ್ ಕೂಡ ಇತ್ತು, because one take ಅಲ್ಲಿ ಫಸ್ಟ್ ಟೈಮ್ ಆಬ್ವಿಯಸ್ಲಿ ನಮ್ಮೆಲ್ಲರಿಗೂ. ಸೊ ಇದಕ್ಕೆ ಫಸ್ಟ್ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಮ್ಮ ಇಂಡಸ್ಟ್ರಿಯಲ್ಲಿ ಒಬ್ರು ರಾಕ್ ಸ್ಟಾರ್ ಇದ್ದಾರೆ, ಮ್ಯೂಸಿಕ್ ಡೈರೆಕ್ಟರ್ ಅಂತ ಹೇಳಕ್ ಇಷ್ಟಪಡ್ತೀನಿ. Judah sir, you are amazing and you are a rock star. Thank you for this beautiful musical bit and song. ಹಾ, ಒನ್ ಶಾಟ್ ಅಂತ ಬಂದಾಗ ನಾವು ತಿಂಗಳಗಟ್ಟಲೆ ಪ್ರಾಕ್ಟೀಸ್ ಮಾಡಿದ್ವಿ, yeah, and all that is all there, but ತುಂಬಾ ಪೇಷಂಟ್ ಆಗಿದ್ದಿದ್ದು ಮಧು ಸರ್, ನಮ್ಮ ಕೊರಿಯೋಗ್ರಾಫರ್. ನಮ್ಮ ಜೊತೆ ಎಷ್ಟು ಬೈಕೊಂಡಿದಾರೋ ನಂಗೆ ಗೊತ್ತಿಲ್ಲ, ಬಟ್ ಯಾ I sir, ನಾವು ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ಗೆ ಇಳ್ದಿದೀವಿ ಅಂತ ಅನ್ಕೋತೀನಿ. Thank you so much ನಮ್ಮ ಜೊತೆ ಎಲ್ಲ ಪೇಷಂಟ್ ಆಗಿದ್ದಕ್ಕೆ. ಆ್ಯಂಡ್ ಆಕ್ಟರ್ಸ್ಗೆ ಒಂದು ಲಕ್ಸುರಿ ಇರುತ್ತೆ ಯಾವಾಗಲೂ ಕಟ್ ಅಂಡ್ ಏನೋ ರೀಟೇಕ್ದು. ಮತ್ತೆ ಈ ತರ ಇದ್ದಾಗ ತುಂಬಾ ಚಾಲೆಂಜಿಂಗ್ ಆಗಿತ್ತು. ಆನ್ ಸೆಟ್ಸ್ ಎಷ್ಟೇ ಪ್ರಾಕ್ಟೀಸ್ ಮಾಡಿದ್ರು ತುಂಬಾ ಚಾಲೆಂಜಿಂಗ್ ಆಗಿತ್ತು. ಅಂಡ್ ಯಾಕಂದ್ರೆ ಎಮೋಷನ್ಸ್.